ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಲವು ದಶಕಗಳಿಂದ ನಡೆದಿರುವ ಮಹಿಳೆಯರ ಮೇಲಿನ ಅತ್ಯಾಚಾರ, ಕೊಲೆ, ಅಸಹಜ ಸಾವು ಮತ್ತು ನಾಪತ್ತೆ ಪ್ರಕರಣಗಳಲ್ಲಿ ನ್ಯಾಯಕ್ಕಾಗಿ ಆಗ್ರಹಿಸಿ ಕೊಂದವರು ಯಾರು ಆಂದೋಲನವು ಬೃಹತ್ ಮಹಿಳಾ ನ್ಯಾಯ ಸಮಾವೇಶವನ್ನ ಆಯೋಜಿಸಿದ್ದು, ಡಿಸೆಂಬರ್ 16ರಂದು ಬೆಳ್ತಂಗಡಿ ಪಟ್ಟಣದಲ್ಲಿ ಜಾಥಾ ಮತ್ತು ರಾಜ್ಯ ಮಟ್ಟದ ಮಹಿಳಾ ನ್ಯಾಯ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು National Federation of Indian Women's ರಾಜ್ಯ ಅಧ್ಯಕ್ಷರಾದ ಜ್ಯೋತಿ ಹೇಳಿದರು.
4-5 ತಿಂಗಳಿಂದ ಒಂದು ಕೊಂದವರು ಯಾರು ಅನ್ನೋ ಒಂದು ಆಂದೋಲನವನ್ನು ಶುರು ಮಾಡ್ಕೊಂಡಿದ್ದೀವಿ. ಇದು SIT ರಚನೆ ಆಗೋದಕ್ಕಿಂತ ಮುಂಚೆನೇ ಈ ಆಂದೋಲನವನ್ನು ಶುರು ಮಾಡ್ಕೊಂಡಿದ್ದೀವಿ. ಏಕೆಂದರೆ ಈ ಒಂದು ಧರ್ಮಸ್ಥಳದಲ್ಲಿ ಏನು ಅಸಹಜ ಸಾವುಗಳು ಮತ್ತು ಅತ್ಯಾಚಾರ, ಕೊಲೆಗಳು, ಆಮೇಲೆ ನಾಪತ್ತೆ ಪ್ರಕರಣಗಳು ಇವೆಲ್ಲ ನಡೆದಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ಒಂದು ಪ್ರಕರಣವೂ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಲಿಲ್ಲ. ಹಾಗಾಗಿ ನಾವು ಇವೆಲ್ಲವೂ ಕೂಡ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು, ಮತ್ತು ಇದನ್ನು ಸರಿಯಾಗಿ ವಿಚಾರಣೆ ಆಗಬೇಕು, ತನಿಖೆ ಆಗಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡಿ ಒಂದು ಈ ಕೊಂದವರು ನಮಗೆ ಏನಾಗಿದೆ ಅಲ್ಲಿ ಅಂತಂದರೆ, ಧರ್ಮಸ್ಥಳದಲ್ಲಿ ಸತ್ತವ್ರು ಯಾರು ಅಂತ ಗೊತ್ತಿದೆ, ಆದರೆ ಕೊಂದವ್ರು ಯಾರು ಅನ್ನೋದು ಇಲ್ಲಿವರೆಗೂ ಕಾನೂನಾತ್ಮಕವಾಗಿ ಗೊತ್ತಾಗ್ತಾ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳದಲ್ಲಿ ವೇದಾವಲ್ಲಿಯಿಂದ ಹಿಡಿದು ಸೌಜನ್ಯವರೆಗೆ ದಾಖಲಾಗಿರುವ ಹಾಗೂ ಮುಂದೆಯೂ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರ ಮೇಲೆ ದೌರ್ಜನ್ಯ ನಡೆದು ದಾಖಲಾಗುವ ಎಲ್ಲ ಅಪರಾಧ ಪ್ರಕರಣಗಳನ್ನು ವಿಶೇಷ ತನಿಖಾ ತಂಡ ತನಿಖೆ ಮಾಡಬೇಕು ಎಂದರು.
ಈ ಒಂದು SIT ರಚನೆ ಮಾಡೋದಕ್ಕೆ ಕಾರಣ ಆಗಿರುವಂತಹ ನಮ್ಮ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರನ್ನು ಕರೆದು ಅವರಿಗೆ ಒಂದು ಕಾರ್ಯಕ್ರಮ ಮಾಡಿ, ನನ್ನ ಸಹಿ ನನ್ನ ದನಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿ ಅವರಿಗೆ ಆ ಸಹಿ ಸಂಗ್ರಹ ಮಾಡಿದ್ದನ್ನೆಲ್ಲ ಅವರಿಗೆ ನಾವು ಅದನ್ನು ನೀಡ್ತಾ ಇದ್ದೀವಿ. ಸೊ ಈ ಥರ ನಾವು ಹಲವಾರು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ನಮಗೆ ಜನರು ಕೂಡ, ಸಾಮಾನ್ಯ ಜನರು ಬಹಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಹೌದು, ನಾವು ನ್ಯಾಯ ಕೇಳಬೇಕು, ಹೆಣ್ಮಕ್ಳು ಎಲ್ಲಿ ನಾಪತ್ತೆ ಆಗ್ತಿದ್ದಾರೆ, ನಾವು ಅಲ್ಲಿಗೆ ಹೋದರೆ ವಾಪಸ್ ಬರೋವಂಥದ್ದು ಇಲ್ಲ ಅಂತಂದರೆ ನಮ್ಮ ಹೆಣ್ಮಕ್ಳು ಎಲ್ಲಿ ನಾಪತ್ತೆ ಆಗ್ತಿದ್ದಾರೆ, ಮತ್ತು ಬೇರೆ ಕಡೆ ಅತ್ಯಾಚಾರ ಆದರೆ ಅದು ಪತ್ತೆ ಆಗತ್ತೆ, ಅತ್ಯಾಚಾರಿಗಳು ಯಾರಂತ ಪತ್ತೆ ಆಗ್ತಾರೆ, ಕೊಂದವರು ಯಾರು ಅಂತ ಪತ್ತೆ ಆಗ್ತಾರೆ. ಆದ್ರೆ ಧರ್ಮಸ್ಥಳದಲ್ಲಿ ಮಾತ್ರ ಯಾಕೆ, ಆ ವ್ಯಾಪ್ತಿನಲ್ಲಿ ಧರ್ಮಸ್ಥಳ ಮತ್ತು ಅದ್ರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಾತ್ರ ಯಾಕೆ ಅದು ಪತ್ತೆ ಆಗ್ತಾ ಇಲ್ಲ? ಆ ಕಾರಣನ ಇವತ್ತು ಹಲವಾರು ಸರ್ಕಾರಗಳು ಬಂದು ಹೋಗಿವೆ ಈ ಇಷ್ಟು ದಶಕಗಳಲ್ಲಿ. ವೇದವಲ್ಲಿಯ ಪ್ರಕರಣದಿಂದ ಹಿಡಿದು ಸೌಜನ್ಯ ಪ್ರಕರಣವರೆಗೂ ಕೂಡ, ಅಥವಾ ಅದಾದ ನಂತರವೂ ಕೂಡ ಎಷ್ಟು ಆಗಿದೆಯೋ ನಮಗೆ ಅದು ಗೊತ್ತಾಗ್ತಾ ಇಲ್ಲ. ದಾಖಲಾಗಿರೋವು ಕೆಲವು ಮಾತ್ರ ಅಷ್ಟೇ, ದಾಖಲಾಗದೇ ಇರೋವು ಇನ್ನೆಷ್ಟು ಇದಾವೋ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಯಾಕೆ ಎಲ್ಲವೂ ಆತ್ಮಹತ್ಯೆ ಆತ್ಮಹತ್ಯೆ ಅಂತ ಹೇಳ್ತಾರೆ? ಹಾಗೇನೆ ಅದರಲ್ಲಿ ಸಾಕ್ಷಿಗಳು ಎಷ್ಟೊಂದು ಅಸ್ವಾಭಾವಿಕವಾಗಿ ಸಾವನ್ನಪ್ಪುತ್ತಾರೆ. ಯಾಕೆ ಇದೆಲ್ಲ ನಡೀತಾ ಇದೆ ಅಂತ ಹೇಳಿ SIT ವಿಚಾರಣೆ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಪಕ್ಷ ಭೇದ ಇಲ್ಲ ಅಥವಾ ಯಾವುದೇ ಭೇದವಿಲ್ಲದೆ ನಾವು ಒಂದಾಗಿ ನಾವು ಹೆಣ್ಮಕ್ಳೆಲ್ಲ ಸೇರಿ ಮಾಡ್ತಾ ಇರೋದ್ರಿಂದ ನಾವು ಅದನ್ನೆಲ್ಲ ಮೀರಿ ಹೋಗಿದ್ದೀವಿ. ನೀವು ಹೇಳಿದ್ದು ನಿಜಾನೇ. ಸರ್ಕಾರ, ನಾವು ಯಾವ ಸರ್ಕಾರನೂ ನಾವು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಏನ್ ಮಾಡ್ತಾ ಇಲ್ಲ. ಅವರನ್ನ ನಾವು ಪ್ರಶ್ನಿಸ್ತಾನೆ ಇದ್ದೀವಿ, ಪ್ರಶ್ನಿಸ್ತಾನೆ ಇರ್ತೀವಿ ಕೂಡ. ನಾವು ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಇಲ್ಲಿ ಯಾರು ಕೂಡ ಇದಕ್ಕೆ ಒತ್ತಡ ಹೇರಬಾರ್ದು SIT ಮೇಲೆ. ಮತ್ತೆ SIT ಒಳಗೆ ಅನ್ಯಾಯ ಮಾಡ್ತಾ ಇರುವಂತ ಪೊಲೀಸರನ್ನು ಕೂಡ ಇಲ್ಲಿ ಆ SIT ಇಂದ ತೆಗಿಬೇಕು ಅನ್ನೋ ಒತ್ತಡ ಕೂಡ ನಾವು SIT ಮೇಲೆ ಮತ್ತೆ ಸರ್ಕಾರದ ಮೇಲೆ ಹಾಕ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಆಶಾ ಸಂತೋಷ್, ಸ್ಪಂದನ, ರಾಧಾ, ಲಕ್ಷ್ಮಿ ಉಪಸ್ಥಿತರಿದ್ದರು.